ಎಲ್ರಿಗೂ ನಮಸ್ಕಾರ. ಸಂಪ್ರದಾಯದ ಹಾಡುಗಳಲ್ಲಿ ಇವತ್ತು ನಾನು ಜಡೆ ಹಣಿಯುವ ಹಾಡು ಬಗ್ಗೆ ಹೇಳಿ ಆ ಹಾಡನ್ನು ಹಾಡ್ತಾ ಇದ್ದೀನಿ. ನನಗೆ ಸಂಪ್ರದಾಯದ ಹಾಡುಗಳಲ್ಲಿ ಎಲ್ಲದಕ್ಕೂ ಇದೇನು ಗೊತ್ತಿತ್ತು, ಆದರೆ ಜಡೆ ಹಣಿಯೋ ಹಾಡು ಬಗ್ಗೆ ಇದೆ ಅಂತ ಗೊತ್ತಿರಲಿಲ್ಲ. ಮೊನ್ನೆ ನನಗೆ ತಿಳಿದು ಬಂದ ಮೇಲೆ ಬಹಳ ಖುಷಿ ಆಯಿತು. ಹಾಗಾಗಿ ಇದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಜಡೆ ಅಂದ ತಕ್ಷಣ ಉದ್ದ ಜಡೆ ಇರುತ್ತೆ ಅಲ್ವಾ? ಜಡೆ ಇದೆಯಲ್ಲ, ಅದು ನಮ್ಮ ಸ್ಪೈನಲ್ ಕಾರ್ಡನ್ನು ರಕ್ಷಣೆ ಮಾಡುತ್ತೆ. ಮುಡಿಯಿಂದ ಅಡಿಯವರೆಗಿರ್ತಕ್ಕಂಥ ಜಡೆ ಆಧ್ಯಾತ್ಮಿಕ ವಿಕಾಸನದ ಒಂದು ಪ್ರತಿ ಪ್ರತೀಕ ಅಂತಲೇ ಹೇಳ್ಬೋದು ನಾವು. ವಿಕಾಸದ್ದು ಆಧ್ಯಾತ್ಮಿಕ ವಿಕಾಸ ಅದರದ್ದು ಒಂದು ಪ್ರತೀಕ ಅಂತ ಹೇಳ್ಬೋದು. ಯಾಕೆಂದರೆ ಆ ಮೂರೆಳೆ ಇರುತ್ತೆ ನೋಡಿ, ಮೂರು ಕಾಲು ಜಡೆ ಹಾಕ್ತೀವಲ್ಲ, ಜಡೆಯ ಮೂರೆಳೆ ಇದೆಯಲ್ಲ, ಅದು ಇಡ ಪಿಂಗಳ ಸುಷುಮ್ನಗಳನ್ನು ಪ್ರತಿನಿಧಿಸುತ್ತೆ ಅದು. ನಮ್ಗೆ ಹಾಗಾಗಿ ನೋಡಿ ಏನಾಗುತ್ತೆ ಗೊತ್ತಾ, ಆ ಆ ಇಡ ಪಿಂಗಳ ಸುಷುಮ್ನಗಳು ಸಮ್ಮಿಲನವಾದಾಗಲೇ ಜ್ಞಾನದ ಬಾಗಿಲು ತೆರೆಯತಕ್ಕಂಥದ್ದು ಆ ಜಾಗದಲ್ಲಿ. ಅದಕ್ಕೆ ನೋಡಿ ಆ ಒಂದು ಏನು ಮೂರು ಸೇರ್ಕೊಳ್ಳುತ್ತಲ್ಲ, ಅದನ್ನೇ ಅಲ್ಲೇ ನಾವು ಹೂವು ಮುಡ್ಕೊಳ್ತೀವಿ ನೋಡಿ. ಹೂವು ಮುಡ್ಕೊಳ್ಳೋ ಅದನ್ನು ಪ್ರೊಟೆಕ್ಟ್ ಅಂದರೆ ಆ ಸ್ಥಾನದಲ್ಲಿ ನಾವು ಏನು ಹೂ ಮುಡ್ಕೊಳ್ತಕ್ಕಂಥದ್ದು. ಮತ್ತು ಜಡೆ ಮಧ್ಯಭಾಗದಲ್ಲೇ ಬೈತಲೆ ತೆಗೆದುಕೊಳ್ಬೇಕು. ಅದರಿಂದ ಏನಾಗುತ್ತೆ, ಬಿಸಿಲಲ್ಲಿ ಓಡಾಡಬೇಕಾದ್ರೆ ಉಷ್ಣತೆ ತಲೆ ಎರಡು ಬದ ಬದಿಯಲ್ಲಿ ಸಮ ಪ್ರಮಾಣದಲ್ಲಿರುತ್ತೆ. ಮತ್ತು ಕೂದಲು ಕೂಡ ಆ್ಯಕ್ಟಿವ್ ಆಗುತ್ತೆ, ಮತ್ತು ಅದರದ್ದು ಬೆಳವಣಿಗೆಯೂ ಕೂಡ ಚೆನ್ನಾಗಾಗುತ್ತೆ ಅಂತ. ಹಾಗೆ ಮಧ್ಯದಲ್ಲೇ ಬೈತಲೆ ತೆಗಿಬೇಕು ಅಂತ ಕೂಡ ಹೇಳ್ತಾರೆ. ಹೀಗೆ ಏನು ಜಡೆ ಹಾಕೊಳ್ಳೋದು, ಯಾವ ಥರ ಬೈತಲೆ ತೆಕ್ಕೊಳ್ಳೋದು, ಹಾಗೆ ಹೂವು ಆ ಜಾಗದಲ್ಲಿ ಮುಡ್ಕೊಳ್ಳೋದು, ಎಲ್ಲದಕ್ಕೂ ಕೂಡ ಕಾ ಆಧ್ಯಾತ್ಮಿಕ ಕಾರಣಗಳಿದೆ, ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಇವತ್ತೇನಾಗಿದೆ ನಮಗೆ ಅಂತಂದರೆ, ಹೆಣ್ಮಕ್ಳು ಬೈತಲೆ ತೆಕ್ಕೊಳ್ಳೋದಾಗಲಿ ಜಡೆ ಹಣ್ಕೊಳ್ಳೋದಾಗಲಿ ಏನೂ ಕೇಳಬೇಡಿ. ಇನ್ನು ಅಲ್ಲೇ ಜ್ಞಾನ ವಿಕಾಸ ಆಗ್ತಕ್ಕಂಥದ್ದು ನಾವೇನು ಹೇಳಿದ್ವಿ, ಆ ಇದು ಜಡೆ ಹಣ್ಕೊಳ್ಳೋ ಜಾಗದಲ್ಲಿ ಹಣ್ಕೊಳ್ಳೋದ್ರಿಂದ ಅದೆಲ್ಲ ಈಗಿನ ಮಕ್ಳಿಗೆ ನಾವು ಅದನ್ನು ಜ್ಞಾನದ ಬಗ್ಗೆ ಮಾತನಾಡೋ ಹಾಗೇ ಇಲ್ಲ. ಏಕೆಂದರೆ ಇವತ್ತಿನ ದಿವಸ ಏನಾಗಿದೆ, ಜಡೆ ಹಣ್ಕೊಳ್ಳೋದಿರಲಿ, ಕೂದಲು ಬಿಟ್ಕೊಂಬಿಡ್ತಾರೆ. ಫ್ರೀ ಹೇರ್ ಹೇರ್ ಸ್ಟೈಲ್ ಏನು ಫ್ರೀ ಹೇರ್ ಅಂದರೆ ಕೂದಲು ಬಿಟ್ಬಿಟ್ಟಿರ್ತಾರೆ. ಹಾಗಾಗಿ ಏನಾಗುತ್ತೆ, ಕೂದಲು ಬಿಡೋ ನಮ್ಮ ಕಾಲದಲ್ಲಿ ಕೂದಲು ಬಿಟ್ಟರೆ ಶನಿ ಮೆಟ್ಟುತ್ತೆ ಅಂತ ಹೇಳ್ತಿದ್ರು ದೊಡ್ಡ ದೊಡ್ಡವರು. ಇವಾಗ ಅದೇ ಒಂದು ಸ್ಟೈಲ್ ಆಗಿಬಿಟ್ಟಿದೆ, ಜಡೆ ಹಣಿಯೋದೇ ಕಾಣಿಸ್ತಾ ಇಲ್ಲ. ಆ ಜಡೆ ಹಣಿಯೋದಕ್ಕೆ ಎಷ್ಟೊಂದು ಮಹತ್ವ ಇದೆ, ಅದನ್ನು ತುಂಬ ಚೆನ್ನಾಗಿ ಈ ಸಂಪ್ರದಾಯದ ಹಾಡಿನಲ್ಲಿ ಹಿಂದಿನ ಕಾಲದಲ್ಲಿ ಹೇಳಿದ್ದಾರೆ. ಅದನ್ನು ನಿಮಗೆ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ, ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ, ಹೇ ಸಖಿ ಜಡೆ ಹೆಣೆಯುವ ಬಾರೇ.
ಮೂರು ಕಾಲಿನ ಜಡೆ, ಐದು ಕಾಲಿನ ಜಡೆ, ಏಳು ಕಾಲಿನ ಜಡೆ, ಒಂಬತ್ತು ಕಾಲಿನ ಜಡೆ, ಸೀಳು ಕಾಲಿನ ಜಡೆ, ದೋಣಿ ಚಾಪೆಯ ಜಡೆ, ಇವೆಲ್ಲಕ್ಕೂ ತುದಿಯಲಿ ಕುಚ್ಚಿನ ಜಡೆಯು. ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ ಹೇ ಸಖಿ, ಜಡೆ ಹೆಣೆಯುವ ಬಾರೇ. ನೀರು ಜಡೆ ಸಾವಿರ ಕಾಲಿನ ಜಡೆಯು, ಪೆಟ್ಟಿಗೆಯ ಜಡೆ ಮೆಟ್ಟಿಲ ಜಡೆಯು, ಮೂರೈದೇಳು ಹೆಡೆಯುಳ್ಳ ನಾಗರ ಜಡೆ, ನೋಡಲು ಕಣ್ತುಂಬುವ ನವಿಲಿನ ಜಡೆಯು. ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ ಹೇ ಸಖಿ, ಜಡೆ ಹೆಣೆಯುವ ಬಾರೇ. ಮಲ್ಲೆ ಜಾಜೀರುವಂತಿಗೆ ಮೊಗ್ಗಿನ ಜಡೆ, ಮಲ್ಲಿಗೆ ಸಂಪಿಗೆ ಕೇದಿಗೆ ಹೂವಿನ ಜಡೆ, ಮುತ್ತು ಮಾಣಿಕ್ಯ ನವರತ್ನಾದ ಜಡೆಯು, ಚಿತ್ರ ವಿಚಿತ್ರವಾದ ಕುಚ್ಚಿನ ಜಡೆಯು. ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ ಹೇ ಸಖಿ, ಜಡೆ ಹೆಣೆಯುವ ಬಾರೇ ಪಾರ್ವತಿಗೆ, ಜಡೆ ಹೆಣೆಯುವ ಬಾರೇ. ಧನ್ಯವಾದಗಳು.